ಚಾಮರಾಜನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರು, ಎಸ್ಸಿ ಹಾಗೂ ಎಸ್ಟಿ ಮೋರ್ಚಾಗಳ ಜಿಲ್ಲಾ ಉಸ್ತುವಾರಿ ಅರಕಲವಾಡಿ ನಾಗೇಂದ್ರರವರು ಮಾತನಾಡುತ್ತಾ, ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿರುವ ಎಸ್‌ಇಪಿ ಟಿಎಸ್‌ಪಿ ಹಣ ವಾಪಸ್ ತುಂಬದಿದ್ದರೆ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಎಸ್ಟಿ ಮೋರ್ಚಾದ ಜಿಲ್ಲಾಧ್ಯಕ್ಷ ಚಂದ್ರಶೇಖರ, ಕೋಶಾಧ್ಯಕ್ಷ ರಘು, ಎಸ್ಸಿ ಮೋರ್ಚಾದ ಜಿಲ್ಲಾಧ್ಯಕ್ಷ ಮೂಡಹಳ್ಳಿ ಮೂರ್ತಿ, ಪ್ರಧಾನ ಕಾರ್ಯದರ್ಶಿರಾದ ಮುತ್ತಿಗೆ ಮೂರ್ತಿ, ಮಾಂಬಳ್ಳಿ ರಾಮಣ್ಣ, ಸಮತಾ ಸೈನಿಕ ದಳದ ಅಧ್ಯಕ್ಷ ಸುರೇಶ್, ಮಾಧ್ಯಮ ಸಹ ಪ್ರಮುಖ ರಾಮಸಮುದ್ರ ಶಿವಣ್ಣ ಹಾಜರಿದ್ದರು. ವರದಿ: ಮಣಿಕಂಠ ನಾಯಕ್, ಚಾಮರಾಜನಗರ.
ಒಂದು ನಿಗಮಗಳಿದ್ದಾವೆ. ಆ ನಿಗಮಗಳ ಮುಖಾಂತರ ಆರ್ಥಿಕ ಅಭಿವೃದ್ಧಿಯನ್ನು ಮಾಡಬೇಕನ್ನೋದು ಸರ್ಕಾರದ ಕೆಲಸ. ಅದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಆದಿಜಾಂಬವ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಭೋವಿ ಅಭಿವೃದ್ಧಿ ನಿಗಮ, ಅರೆ ಮತ್ತು ಅಲೆಮಾರಿ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮತ್ತು ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಹೀಗೆ ಸುಮಾರು 8 ನಿಗಮಗಳಿದ್ದಾವೆ. ಆ ನಿಗಮಗಳ ಮುಖಾಂತರ ಈ ಸಮುದಾಯಗಳನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕಾಗಿರ್ತಕ್ಕಂಥದ್ದು ಈ ಕಾಯ್ದೆಯ ಬಹಳ ಮುಖ್ಯವಾದಂಥ ಉದ್ದೇಶ. ಆದ್ರೆ ಇವರು ಇಲ್ಲಿ ಇಟ್ಟಿರ್ತಕ್ಕಂಥ ಹಣ ಎಷ್ಟು ಅಂತಂದ್ರೆ ಕೇವಲ 50 ಕೋಟಿ. 100 ಕೋಟಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, 50 ಕೋಟಿ ಆದಿಜಾಂಬವ ಅಭಿವೃದ್ಧಿ ನಿಗಮ, 50 ಕೋಟಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ, 37 ಕೋಟಿ ಅಲೆಮಾರಿ ಅಭಿವೃದ್ಧಿ ನಿಗಮ. ಹೀಗೆ ಕೇವಲ 25%, ಆ ವರ್ಷದಲ್ಲಿ ಎಷ್ಟು ಹಣವನ್ನ ಮೀಸಲಿಡಬೇಕಾಗಿತ್ತೋ ಅದರಲ್ಲಿ ಕೇವಲ 25% ಹಣವನ್ನ ಕೊಡೋದ್ರ ಮುಖಾಂತರ ಇವತ್ತು ಈ ಸಮುದಾಯಕ್ಕೆ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ದುರಂತ ಏನಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಸಂರಕ್ಷಕರು ನಾವು ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್, ಈ ವರ್ಗದ ಜನರನ್ನ ರಕ್ಷಣೆ ಮಾಡ್ತಕ್ಕಂಥವ್ರು ನಾವು ಮಾತ್ರ ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್ನವರು ಇವತ್ತು ಈ ಸಮುದಾಯಕ್ಕೆ ಸಂಬಂಧಪಟ್ಟ ಹಣವನ್ನ ದುರುಪಯೋಗ ಮಾಡ್ಕೊತಾ ಇರ್ತಕ್ಕಂಥದ್ದು ಮತ್ತು ಇದೇ ಸಮುದಾಯದವರು ಇವತ್ತು ಆ ಸರ್ಕಾರದ ವಿರುದ್ಧ ನಿಂತಿರ್ತಕ್ಕಂಥದ್ದು ಒಂದು ದೊಡ್ಡ ದುರಂತ ಅಂತ ನಾವು 40,000 ಕೋಟಿ ಇಲ್ಲಿ ಮಿಸ್ಯೂಸ್ ಆಗ್ತಾ ಇದೆ. ಕಳೆದ 10 ವರ್ಷಗಳಲ್ಲಿ ಈ ಎಸ್‌ಇಪಿ ಟಿಎಸ್‌ಪಿ ಹಣ, ಒಟ್ಟು ಹಣ 2,05,913 ಕೋಟಿ ಈ ಸಮುದಾಯಗಳಿಗೆ ಬಜೆಟ್ನಲ್ಲಿ ತೆಗೆದಿಟ್ಟಂತ ಹಣ. ಕಳೆದ 10 ವರ್ಷಗಳಲ್ಲಿ 2,05,913 ಕೋಟಿ. ಇದರೊಳಗಡೆ ಅಂಕಿಅಂಶಗಳ ಪ್ರಕಾರ, ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಕೇವಲ 91% ಮಾತ್ರನೇ ಸರಾಸರಿ ಖರ್ಚಾಗಿರ್ತಕ್ಕಂಥದ್ದು. ಸರಾಸರಿ ಖರ್ಚಾಗಿರೋದು 91% ಮಾತ್ರ. ಅದರ ಪ್ರಕಾರ 1 ಕೋಟಿ 87 ಲಕ್ಷ ರೂಪಾಯಿ ಮಾತ್ರನೇ ಖರ್ಚು ಮಾಡಿದೆ ಅಂತ ತೋರಿಸ್ತಾರೆ.
1 ಕೋಟಿ 87 ಲಕ್ಷನ ಖರ್ಚು ಮಾಡಿದ್ರೆ ತೋರಿಸ್ತಾರೆ. ನಿಮಗೆ ಗೊತ್ತಿರಂಗೆನೆ ಈ ಕಳೆದ 3 ವರ್ಷಕ್ಕೆ ಆ ಒಂದು ಎಷ್ಟು 40,000 ಕೋಟಿಯನ್ನು ತೆಗೆದ್ರೆ ಇನ್ನು ಕೇವಲ 1,30,000 ಕೋಟಿ ಇವರು ಬಳಕೆ ಆಗಿರ್ತಕ್ಕಂಥದ್ದು. ತಮ್ಗೆ ಗೊತ್ತಿದೆ, ಅದರೊಳಗಡೆ ಹೆಚ್ಚು ಕಡಿಮೆ 40% ಕಮಿಷನ್ ಕೊಡಬೇಕು, 40ರಿಂದ 50, 60% ಕಮಿಷನ್ ಕೊಡಬೇಕು.